ಉಡುಪಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ರಿಜಿಸ್ಟರ್ನ ವತಿಯಿಂದ ಕೋಟಿ ಗಾಯತ್ರಿ ಜಪ ಯಜ್ಞ ಶ್ರೀ ಮಹಿಷ ಮರ್ದಿನಿ ದೇವಸ್ಥಾನ ಬೈಲೂರಿನಲ್ಲಿ ನಡೆಯಿತು.
ईश्वरीं सर्वतिं वाचः सत्यमशीमहि।
ಪ್ರದಾನವನ್ನು ಪೂರೈಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
गङ्गावो दास्योऽश्वप्रायं चक्षुभिः पूर्णाश्रमस्य केतभोगिरश्मयोजना।
वाजश्च मे प्रसवश्च मे प्रजतिश्च मे प्रतिविश्च मे धीतिश्च मे क्रतुश्च मे स्वरश्च मे श्लोकश्च मे श्रुतिश्च मे ज्योतिश्च मे सुवश्च मे प्राणश्च मे प्रतिमाच मे द्राघुजा च मे वृद्धं च मे वृद्धिश्च।
ಬ್ರಾಹ್ಮಣರಿಗೆ ಸಿಕ್ಕುದು ಬಹಳಷ್ಟು ಬಹಳ ಕಷ್ಟ. ಅಂಥದ್ರಲ್ಲಿ ನಮ್ಮ ಮಾರಣಕಟ್ಟೆ ಶ್ರೀ ಕೃಷ್ಣ ಕೃಷ್ಣಮೂರ್ತಿ ಮಂಜರವರಿಗೆ ಪೂರ್ವಕವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ
ಮಾಡಿ ಅದನ್ನು ತಾಯಿಗೆ ಸಮರ್ಪಣೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೀರಿ. ಬ್ರಾಹ್ಮಣ ಸಮಾಜ ಅಂತ ಹೇಳಿದರೆ ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ, ಒತ್ತಡವೂ ಜಾಸ್ತಿ. ಆದ್ದರಿಂದ ಅದನ್ನು ಸಮರ್ಥವಾಗಿ ನಾವು ಬೇರೆ ಬೇರೆ ವೃತ್ತಿಯಲ್ಲಿ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ. ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಬ್ರಾಹ್ಮಣರು ಇದ್ದಾರೆ, ಇಲ್ಲದ ಕ್ಷೇತ್ರ ಅಂತಿಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಧೀಶಕ್ತಿಯನ್ನ ನಮಗೆ ದೇವರು ಕೊಟ್ಟಿದ್ದಾರೆ. ಆದದ್ರಿಂದ ಸ್ವಂತ ಒಂದು ಬಲದಿಂದ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಅಭಿವೃದ್ಧಿಯನ್ನು ಹೊಂದಿದ್ದೇವೆ. ಆದರೆ ಇದೆಲ್ಲವೂ ನಮ್ಮ ನಾವು ಹೆಮ್ಮೆ ಪಡಬೇಕು. ಆದರೆ ಅದು ಮಾತ್ರ ಅಲ್ಲ, ಅದರೊಟ್ಟಿಗೆ ನಮ್ಮ ಮೂಲ ಚಿಂತನೆ ಏನು ಅಂತ ಹೇಳಿದ್ರೆ, ಬ್ರಾಹ್ಮಣ ಅಂತ ಹೇಳಿದ್ರೆ ಬ್ರಹ್ಮ ಅಣತೀತಿ ಬ್ರಾಹ್ಮಣ. ಯಾರು ಬ್ರಾಹ್ಮಣ, ಯಾರನ್ನ ಬ್ರಾಹ್ಮಣ ಅಂತ ಕರೀತಾರೆ ಅಂತ ಹೇಳಿದ್ರೆ, ದೇವರೆಡೆಗೆ ದೇವರ ದಾರಿಯಲ್ಲಿ ಯಾರು ಸಾಕ್ತಾ ಇರ್ತಾರೆ ಅವರನ್ನು ಬ್ರಾಹ್ಮಣ ಅಂತ ಕರೆಯುವಂಥದ್ದು. ಆದ್ರಿಂದ ನಾವು ನಮ್ಮ ಮುಖ್ಯ ಉದ್ದೇಶ ಏನು ಅಂದ್ರೆ, ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ನಮ್ಮ ಧರ್ಮದ ಅರಿವನ್ನು ನಾವು ಪಡಿಬೇಕು, ಮತ್ತೆ ಆ ದಾರಿಯಲ್ಲಿ ಸಾಗುವಂತೆ ಸಾಗು ಸಾಗ್ತಾ ಇರಬೇಕು. ಆಗ ಮಾತ್ರ ನಾವು ನಿಜವಾದ ಬ್ರಾಹ್ಮಣರು ಅಂತ ಅನಿಸಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳು, ನಮ್ಮ ನಡೆಗಳು ಇರಬೇಕು. ಅದಕ್ಕೆ ಸಹಕಾರವಾಗಿ ಈ ರೀತಿಯಾದಂತಹ ಯಾಗಗಳು, ಅದರೊಟ್ಟಿಗೆ ಸಮಾಜದ ಜಾಗೃತಿಗಳು ನಡೆದಾಗ ನಮಗೆ ಗೊತ್ತಿರ್ತದೆ, ಆದರೆ ಸಾಮೂಹಿಕವಾಗಿ ಸೇರಿ ಮತ್ತೊಮ್ಮೆ ಅದನ್ನು ಚಿಂತನೆ ಮಾಡಿದಾಗ ಮತ್ತೆ ನಮಗೆ ಅದು ಜಾಗೃತವಾಗ್ತದೆ, ಆ ಎಚ್ಚರ ಎಚ್ಚರವಾಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲ
ನಾವಿರೋದು ಎರಡು ಪರ್ಸೆಂಟ್ ಜನ, ತೊಂಬತ್ತೆಂಟು ಪರ್ಸೆಂಟ್ ಜನ ನಿಮಗೆ ಸಪೋರ್ಟಿವ್ ಆಗಿ ಇಲ್ಲ ಆದರೆ ನಿಮಗೆ ನಿಮ್ಮ ಆಚರಣೆಗಳನ್ನು ಮಾಡ್ಕೊಳ್ಳಿಕ್ಕೆ ಆಗುವುದೇ ಇಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಇದನ್ನು ನಾವು ಕೊಡಬೇಕು, ಎಲ್ಲರಿಗೂ ಕೂಡ ಒಳ್ಳೆ ರೀತಿಯ ಶ್ರದ್ಧೆ ಬರುವ ಹಾಗೆ ಮಾಡಬೇಕು. ನಾವು ಕೂಡ ಆದಷ್ಟು ನಮಗೆ ಎಷ್ಟು ಸಾಧ್ಯ ಅಷ್ಟು ತ್ಯಾಗದಲ್ಲಿ ಜೀವನ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇದೆಲ್ಲ ಥಿಯರಿ. ನಾಳೆ ನಾವಿರೋದು ಎರಡು ಪರ್ಸೆಂಟ್ ಜನ, ತೊಂಬತ್ತೆಂಟು ಪರ್ಸೆಂಟ್ ಜನ ನಿಮಗೆ ಸಪೋರ್ಟಿವ್ ಆಗಿ ಇಲ್ಲ ಆದರೆ ನಿಮಗೆ ನಿಮ್ಮ ಆಚರಣೆಗಳನ್ನು ಮಾಡ್ಕೊಳ್ಳಿಕ್ಕೆ ಆಗುವುದೇ ಇಲ್ಲ.